ನಮಸ್ಕಾರ ಸ್ನೇಹಿತರೆ, ಕಾರ್ತಿಕ ಮಾಸದ ಪವಿತ್ರ ಬೆಳಕು, ದೇವತೆಗಳ ದೀಪೋತ್ಸವದ ದಿನ. ನಾಳೆ ನವೆಂಬರ್ 5 ಬುಧವಾರದಂದು ಆಚರಿಸಲ್ಪಡುವ ಈ ಕಾರ್ತಿಕ ಹುಣ್ಣಿಮೆ ಪವಿತ್ರತೆ, ಭಕ್ತಿ ಮತ್ತು ಬೆಳಕಿನ ಸಂಭ್ರಮದಿಂದ ತುಂಬಿದ ದಿನವಾಗಿದೆ. ಈ ದಿನವು ಚಂದ್ರ ಜಯಂತಿ, ತ್ರಿಪುರಿ ಹುಣ್ಣಿಮೆ ಮತ್ತು ದೇವ ದೀಪಾವಳಿ ಎಂದು ಸಹ ಕರೆಯಲ್ಪಡುತ್ತದೆ. ದೇವತೆಗಳ ಆಶೀರ್ವಾದವನ್ನು ಪಡೆಯಲು ನದಿ ಸ್ನಾನ, ದೀಪದಾನ ಮತ್ತು ದೇವರ ಆರಾಧನೆ ಈ ಎಲ್ಲವೂ ಇಂದು ಅತ್ಯಂತ ಶ್ರೇಷ್ಠ. ಕಾರ್ತಿಕ ಹುಣ್ಣಿಮೆಯ ಮಹತ್ವ. ನಾಳೆ 5/11/2025 ಬುಧವಾರ ಕಾರ್ತಿಕ ಹುಣ್ಣಿಮೆ, ಚಂದ್ರ ಜಯಂತಿ ಎಂದು ಕರೆಯಲಾಗುತ್ತದೆ. ಕಾರ್ತಿಕ ಮಾಸದ 15ನೇ ದಿನ ಬರುವ ಹುಣ್ಣಿಮೆಗೆ ಬಹಳ ಶ್ರೇಷ್ಠ ಮಹತ್ವವಿದೆ. ವರ್ಷದಲ್ಲಿ ಬರುವ 12 ಹುಣ್ಣಿಮೆಗಳ ಪೈಕಿ ಈ ಕಾರ್ತಿಕ ಮಾಸದ ಹುಣ್ಣಿಮೆಯ ಚಂದ್ರನು ಅತ್ಯಂತ ಪ್ರಕಾಶಮಾನವಾಗಿ ಹೊಳೆಯುತ್ತಾನೆ. ಪೌರಾಣಿಕ ಹಿನ್ನೆಲೆಯ ಪ್ರಕಾರ ತ್ರಿಪುರ ಎಂಬ ರಾಕ್ಷಸನನ್ನು ಶಿವನು ವಧಿಸಿದ್ದರಿಂದ ಇದನ್ನು ತ್ರಿಪುರಿ ಹುಣ್ಣಿಮೆ ಎಂದು ಸಹ ಕರೆಯಲಾಗುತ್ತದೆ ಮತ್ತು ಶಿವನನ್ನು ತ್ರಿಪುರಿ ಎಂದು ಸಹ ಹೇಳುತ್ತಾರೆ. ತ್ರಿಪುರಾಸುರನನ್ನು ವಧೆ ಮಾಡಿದ್ದರಿಂದ ದೇವಾನುದೇವತೆಗಳು ಹರ್ಷಿತರಾಗಿ ದೀಪವನ್ನು ಹಚ್ಚುತ್ತಾರೆ. ಆದ್ದರಿಂದ ಇದನ್ನು ದೇವ ದೀಪಾವಳಿ ಎಂದು ಸಹ ಹೇಳಲಾಗುತ್ತದೆ. ಹಿಂದೂ ಸಂಪ್ರದಾಯದ ಪ್ರಕಾರ ಈ ದಿನದಂದು ಹಲವಾರು ದೇವಾಲಯಗಳಲ್ಲಿ ದೀಪಗಳನ್ನು ಹಚ್ಚಿ ದೀಪೋತ್ಸವವನ್ನು ಸಹ ಆಚರಿಸಲಾಗುತ್ತದೆ. ಈ ಕಾರ್ತಿಕ ಹುಣ್ಣಿಮೆ ದಿನದಂದು ನದಿ ಸ್ನಾನ ಮಾಡುವುದರಿಂದ ದೇವಾನುದೇವತೆಗಳ ಆಶೀರ್ವಾದ ದೊರೆಯುತ್ತದೆ ಮತ್ತು ನಮ್ಮ ಜಾತಕಕ್ಕೆ ಅನುಸಾರವಾಗಿ ಇರುವ ಗ್ರಹದೋಷ ಕಡಿಮೆಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಈ ಸ್ನಾನವನ್ನು ಕಾರ್ತಿಕ ಸ್ನಾನ ಎಂದು ಕರೆಯಲಾಗುತ್ತದೆ. ಈ ಸ್ನಾನವನ್ನು ವಿಶೇಷವಾಗಿ ಸೂರ್ಯೋದಯದ ಸಮಯದಲ್ಲಿ ಮಾಡಲಾಗುತ್ತದೆ. ಈ ದಿನದಂದು ಶಿವನಿಗೆ ಪಂಚಾಮೃತ ಅಭಿಷೇಕ, ಹಾಲಿನ ಅಭಿಷೇಕ ಮಾಡುವುದರಿಂದ ಬಡತನ ನಿವಾರಣೆಯಾಗಿ ಆರ್ಥಿಕ ಲಾಭ ದೊರೆಯುತ್ತದೆ ಎಂದು ಹೇಳಲಾಗಿದೆ. ವಿಷ್ಣು ಪುರಾಣದ ಪ್ರಕಾರ ಭಗವಂತ ಶ್ರೀಮನ್ ನಾರಾಯಣನು ಕಾರ್ತಿಕ ಮಾಸದ ಹುಣ್ಣಿಮೆಯ ದಿನದಂದು ಮತ್ಸ್ಯಾವತಾರ ಧರಿಸಿದ್ದರಿಂದ ಈ ದಿನದಂದು ವಿಷ್ಣುವಿನ ಆರಾಧನೆ ಮಾಡುವುದು ಸಹ ಶ್ರೇಷ್ಠವೆಂದು ಪುರಾಣಗಳ ಪ್ರಕಾರ ಹೇಳಲಾಗಿದೆ. ಈ ದಿನದಂದು ವಿಷ್ಣು ಮತ್ತು ಲಕ್ಷ್ಮೀದೇವಿಯನ್ನು ಆರಾಧಿಸುವುದರಿಂದ ಆರ್ಥಿಕ ಸಂಕಷ್ಟಗಳಿಂದ ಮುಕ್ತಿಯನ್ನು ಪಡೆಯಬಹುದು. ತುಳಸಿಯು ಕಾರ್ತಿಕ ದ್ವಾದಶಿಯಂದು ವಿಷ್ಣುವನ್ನು ಮದುವೆಯಾಗಿ ಕಾರ್ತಿಕ ಮಾಸದ ಹುಣ್ಣಿಮೆಯಂದು ವೈಕುಂಠಕ್ಕೆ ತೆರಳಿದರು ಎಂದು ಹೇಳಲಾಗಿದೆ. ಆದ್ದರಿಂದ ಇಂದು ತುಳಸಿ ಪೂಜೆಗೂ ಬಹಳ ಶ್ರೇಷ್ಠ ದಿನವೆಂದು ಪರಿಗಣಿಸಲಾಗಿದೆ. ಈ ದಿನದಂದು ತುಳಸಿಯನ್ನು ದಾನ ಮಾಡುವುದರ ಜೊತೆಗೆ ದೀಪದಾನ ಮಾಡುವುದರಿಂದ ನಮ್ಮೆಲ್ಲರ ದೋಷಗಳು ಪರಿಹಾರವಾಗಿ ಮರಣಾನಂತರ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಕಾರ್ತಿಕ ಹುಣ್ಣಿಮೆ ಕೇವಲ ಒಂದು ಚಂದ್ರೋದಯದ ರಾತ್ರಿ ಅಲ್ಲ, ಅದು ಆತ್ಮೋದಯದ ಬೆಳಕು. ಈ ದಿನದ ದೀಪಗಳು ನಮ್ಮ ಮನದ ಕತ್ತಲೆಯನ್ನು ಓಡಿಸಲಿ. ಶಿವನ ಕೃಪೆ, ವಿಷ್ಣುವಿನ ಆಶೀರ್ವಾದ ಮತ್ತು ತುಳಸಿಯ ಪವಿತ್ರತೆ ನಿಮ್ಮ ಜೀವನದಲ್ಲಿ ಶಾಂತಿ, ಸಂಪತ್ತು ಮತ್ತು ಮೋಕ್ಷದ ದಾರಿ ತೋರಿಸಲಿ. ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಹಾರ್ದಿಕ ಕಾರ್ತಿಕ ಹುಣ್ಣಿಮೆಯ ಶುಭಾಶಯಗಳು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.